ಜೈ ಕಿಸಾನ್ ಖಾಸಗಿ ತರಕಾರಿ ಮಾರುಕಟ್ಟೆ ಲೈಸೆನ್ಸ್ ರದ್ದು ಮಾಡಲು ಸರ್ಕಾರಕ್ಕೆ ವರದಿ ಸಲ್ಲಿಸಬೇಕೆಂದು ಆಗ್ರಹಿಸಿ ಗುರುವಾರ ಎಪಿಎಂಸಿ ಪ್ರಾಂಗಣದಲ್ಲಿರುವ ವರ್ತಕರು ಪ್ರತಿಭಟನೆ ನಡೆಸಿ ಕೃಷಿ ಮಾರಾಟ ಇಲಾಖೆಯ ಉಪನಿರ್ದೇಶಕ ಮಹದೇವಪ್ಪ ಚಬ್ನೂರ್ ಅವರಿಗೆ ಮನವಿಯನ್ನ ಸಲ್ಲಿಸಿದರು. ಇಲ್ಲಿನ ಗಾಂಧಿ ನಗರದ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರುವ ಜೈ ಕಿಸಾನ್ ತರಕಾರಿ ಮಾರುಕಟ್ಟೆ ನಿಯಮವನ್ನು ಗಾಳಿಗೆ ತೂರಿ ವ್ಯಾಪಾರ ವಹಿವಾಟು ನಡೆಸುತ್ತಿದ್ದಾರೆ. ಕೂಡಲೇ ಕೃಷಿ ಮಾರಾಟ ಇಲಾಖೆ ಅವರ ಲೈಸೆನ್ಸ್ ಅನ್ನು ರದ್ದು ಮಾಡಲು ಸರ್ಕಾರಕ್ಕೆ ವರದಿ ಸಲ್ಲಿಸಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕೃಷಿ ಮಾರಾಟ ಇಲಾಖೆಯ ಉಪನಿರ್ದೇಶಕ ಮಹಾದೇವಪ್ಪ ಚಬ್ನೂರು, ಜೈ ಕಿಸಾನ್ ಖಾಸಗಿ ತರಕಾರಿ ಮಾರುಕಟ್ಟೆ ಅಕ್ರಮವಾಗಿ ಬೆಳ್ಳುಳ್ಳಿ, ಆಲೂಗಡ್ಡೆ ಮಾರಾಟ ಮಾಡುತ್ತಿರುವುದು ತನಿಖೆ ನಡೆಸಿದ ವೇಳೆ ಬೆಳಕಿಗೆ ಬಂದಿದೆ. ಖಾಸಗಿ ಮಾರುಕಟ್ಟೆಗೆ ಈಗಾಗಲೇ ಕಾರಣ ಹೇಳಿ ರಿಟೆಕ್ ಖಾಸಗಿ ಮಾರುಕಟ್ಟೆಗೆ ಈಗಾಗಲೇ ಕಾರಣ ಕೇಳಿ ನೋಟಿಸ್ ನೀಡಲಾಗಿದೆ. ಅವರಿಂದ ಉತ್ತರ ಬಂದ ಬಳಿಕ ಸರ್ಕಾರಕ್ಕೆ ವರದಿ ಕಳುಹಿಸಲಾಗುವುದು ಎಂದರು. ಎಪಿಎಂಸಿ ಪ್ರಾಂಗಣದ ವರ್ತಕರಾದ ಸತೀಶ್ ಪಾಟೀಲ್, ಸಂಗನಗೌಡ್ ಪಾಟೀಲ್, ಸಿದ್ದರಾಮ್ ಗೌಡರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಶೀಲಾ ಗಜಾನನ ಅಂತೇಳಿ ಅವ್ರ ಫೌಂಡರ್ ಎ ಪಿ ಇದು ಜೈ ಕಿಸಾನದ ಫೌಂಡರ್ ಅಧ್ಯಕ್ಷರು, ಅವ್ರ ಮನೆಯವರು.
ಹ್ಞೂ. ಹ್ಞೂ.
ಅವರು ನನಗಿಲ್ಲಿ ಅಂಗಡಿ ಸರಿಯಾಗಿ ಅಂಗಡಿ ನನಗೆ ಹಂಚಿಕೆ ಆಗಿಲ್ಲ ಅಂತೇಳಿ ಅವರು ಮಾನ್ಯ DC ಸರ್ಗೂ ವರದಿ ಕೊಟ್ಟಾರೆ.
ಹ್ಞೂ.
ಅವ್ರು DC sir ವರದಿ ಕೊಟ್ಟಾದ್ಮೇಲೆ ಅದು ಮತ್ತೆ ಕಾಪಿ ನನಗೆ ಕಳಿಸ್ಯಾರ, ಅದು ಏನದು ಪರಿಶೀಲನೆ ಮಾಡಿ ವರದಿ ಕೊಡತ್ತೆ.
ಹ್ಞೂ.
ಅದಕ್ಕೆ ಈಗ ಅದನ್ನು ಏನಾಗಿದೆ ಅಂತೇಳಿ ನಾನು ಅಲ್ಲಿ ಹೋಗಿ ಆಮೇಲೆ ನಮ್ಮ ಇಲಾಖೆ ಮುಖ್ಯಸ್ಥರು ಕೊಟ್ಟ ನೋಟಿಸಿಗೆ ಏನು ಉತ್ತರ ಕೊಟ್ಟಿದ್ದಾರೆ, ಅದು ಫಿಸಿಕಲಿ ಏನೈತಿ, ಏನು ಉತ್ತರ ಕೊಟ್ಟರು, ಅದನ್ನು ನಾನು ವರದಿ ಮಾಡ್ತೀನಿ.
ಈಗ ಸರ್ಕಾರಕ್ಕೆ ನೀವು ವರದಿ ಯಾವಾಗ ಕಳಿತೀರಿ ಸರ್? ಇವರೆಲ್ಲ ಬೇಡಿಕೆ, ಇವ್ರ ಬೇಡಿಕೆ ಏನೈತಲ್ಲ ಸರ್ಕಾರ.
ಯಾವುದು ಇವ್ರದ್ದು ಪೈಕಿ ನಾನು ಫಸ್ಟ್ ಅವರಿಗೆ ಶುಂಠಿ ಮತ್ತು ಬೆಳ್ಳುಳ್ಳಿ ವ್ಯಾಪಾರ ಮಾಡ್ತಾರ ಅಲ್ಲಿ ಅನ್ನೋದು ನಾವು ವಿಸಿಟ್ ಹೋದಾಗ ಗೊತ್ತಾಗಿದೆ.
ಹ್ಞೂ. ಹ್ಞೂ.
ಅವಾಗ ನಾವು ನೋಟಿಸ್ ಕೊಟ್ಟೆವು, ಇವೆರಡೂ ಕಮಾಡಿಟಿ ಮಾರಾಟ ಮಾಡಬೇಡ್ರಿ.
ಹ್ಞೂ. ಹ್ಞೂ.
ಅವರು ಏನು ಮಾಡಿದ್ರು, ಅದಕ್ಕೆ ಉತ್ತರ ನಾವು ಹೆಡ್ ಆಫೀಸಿಂದ ಅದಕ್ಕೆ ಪರ್ಮಿಷನ್ ತೊಗೋತೀವಿ ಅಂತೇಳಿ ಅವ್ರ ಹೆಡ್ ಆಫೀಸಿಗೆ ಲೆಟರ್ ಕೊಟ್ಟರು, ನಮಗೆ ಬೆಳ್ಳುಳ್ಳಿ ಮತ್ತು ಶುಂಠಿ ವ್ಯಾಪಾರ ಮಾಡೋಕ್ಕೆ ಅವಕಾಶ ಮಾಡಿ. ಬಟ್ ಅವರು ಏನು ಮಾಡಿದರು, ನಮ್ಮ ಕೇಂದ್ರ ಕಚೇರಿಯಿಂದ ಇಲ್ಲ, ಅವು ಎರಡನ್ನೂ ನೀವು ಮಾರಾಟ ಮಾಡೋಕ್ಕೆ ಅವಕಾಶ ಕೇಳಿದ್ರಿ, ನಾವು ಅವಕಾಶ ಕೊಡೋಕೆ ಅವಕಾಶ ಇಲ್ಲ ಅಂತೇಳಿ ಒಂದನೇ ತಿಂಗಳದಾಗ ಮೋಸ್ಟ್ಲಿ 10/1/2025ಕ್ಕೆ ಅವ್ರು ನಿರಾಕರಣೆ ಮಾಡಿದ್ರು. ಅದೇ ಆರ್ಡ್ರ್ ಮೇಲೆ ಹೈಕೋರ್ಟಿಗೆ ಹೋಗಿದ್ರು. ಹೈಕೋರ್ಟ್ನಾಗ ಏನದ, ನಮ್ಮ ಹೆಡ್ ಆಫೀಸ್ ಡಿಪಾರ್ಟ್ಮೆಂಟದ ಆರ್ಡರ್ ಪಾಸ್ ಮಾಡ್ಯಾರ, ಇಷ್ಟೇ ರೀ ಅದು. ಅದಕ್ಕಿನ್ನು ಮುಂದೆ ಅದು ಪಾಸ್ ಮಾಡಿದ ಬಗ್ಗೆ ಮತ್ತೆ ಮೇಲ್ಮನವಿ ನಾವು ಸಲ್ಲಿಸ್ಬೇಕಾಗ್ತದೆ, ಅದನ್ನ ಮಾಡ್ತೀವಿ.